ಕಳೆದ 3 ದಿನದಿಂದ ಪಟ್ಟಣ ಪಂಚಾಯತ ನೌಕರರ ಅನಿರ್ದಿಷ್ಟ ಮುಷ್ಕರದ ಬಿಸಿತಟ್ಟಿದ ಪೌರಾಡಳಿತ ಸಚಿವರ ತವರು ಜಿಲ್ಲೆಯ ಬೀದರನ ಔರಾದ ಪಟ್ಟಣದಲ್ಲಿ. ನೌಕರರ ಅನಿರ್ದಿಷ್ಟ ಮುಷ್ಕರದ ಬಿಸಿಗೆ ಕತ್ತರಿಸಿದ ಔರಾದ ಜನತೆಯ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಪೌರ ಕಾರ್ಮಿಕರು ಕಳೆದ ಮೇ 27, 2025ರಿಂದ ಪಟ್ಟಣ ಪಂಚಾಯತ ನೌಕರರ ಅನಿರ್ದಿಷ್ಟ ಮುಷ್ಕರದಿಂದ ಔರಾದ ಪಟ್ಟಣದಲ್ಲಿ ಯಾವುದೇ ಸ್ವಚ್ಛತಾ ಕಾರ್ಯ ಆಗದೆ ಪಟ್ಟಣದ ರಸ್ತೆ ತುಂಬಾ ಕಸದ ರಾಶಿ ಇದ್ದು, ಜನರು ಈ ಕಸದ ರಾಶಿಯಿಂದ ಬರುವ ಗೊಬ್ಬು ವಾಸನೆ ಸಹಿಸದೆ ಮನೆಯಿಂದ ಹೊರಗೆ ಬರದಂತೆಯಾಗಿದೆ. ಅಲ್ಲದೆ ಕಳೆದ 3 ದಿನಗಳಿಂದ ಚರಂಡಿ ಸ್ವಚ್ಛ ಮಾಡದ ಕಾರಣ ಚರಂಡಿಗಳು ತುಂಬಿಕೊಂಡು ಚರಂಡಿ ನೀರು ರಸ್ತೆಯಲ್ಲಿ ಹರಿಯುತ್ತಿವೆ. ಇದರಿಂದ ಪಟ್ಟಣದ ವ್ಯಾಪಾರಸ್ಥರು ತಮ್ಮ ಅಂಗಡಿ ಎದುರು ಬರುತ್ತಿರುವ ಚರಂಡಿ ನೀರನ್ನು ತಡೆಯಲು ತಮ್ಮ ಅಂಗಡಿಗಳ ಎದುರಿನ ಚರಂಡಿಗಳ ಸ್ವಚ್ಛತಾ ಕಾರ್ಯಕ್ಕೆ ತೊಡಗಿರುವ ದೃಶ್ಯ ಸಾಮಾನ್ಯವಾಗಿದೆ. ಇದರಿಂದ ವೃದ್ಧರ ಮತ್ತು ಮಕ್ಕಳ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಕಾರಣದಿಂದ ಔರಾದ ಪಟ್ಟಣ ನಾಗರಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ಎಂದು ಹೇಳಬಹುದು. ಮಾಧ್ಯಮ ಪ್ರತಿನಿಧಿಗಳು ಮುಷ್ಕರ ನಿರಂತರ ಕಾರ್ಮಿಕರನ್ನು ಭೇಟಿ ಮಾಡಿದಾಗ ತಮ್ಮ ಅಳನ್ನು ತೋಡಿಕೊಂಡ ಕಾರ್ಮಿಕರು, ಸರ್ಕಾರ ನಮ್ಮ ಕೆಲಸವನ್ನು ನೋಡಿ ನಮ್ಮನ್ನು ಆರೋಗ್ಯದಾಯಿಗಳೆಂದು ಹೆಸರಿಟ್ಟಿದ್ದಾರೆ. ಆದರೆ ನಮ್ಮ ಕಷ್ಟದ ಬಗ್ಗೆ ಕೇಳುವವರೇ ಯಾರೂ ಇಲ್ಲ. ಕಳೆದ 25-30 ವರ್ಷಗಳಿಂದ ನಾವು ಕೆಲಸ ಮಾಡುತ್ತಿದ್ದೇವೆ. ನಮ್ಮನ್ನು ಇಲ್ಲಿಯವರೆಗೆ ಇತರರಂತೆ ನೋಡದೆ ಸರ್ಕಾರ ಮಲತಾಯಿ ಧೋರಣೆ ಹೊಂದಿದ್ದೆ ಎಂದು ಹೇಳಿ ನಾವು ರಾಜ್ಯದಾದ್ಯಂತ ಕಳೆದ 3 ದಿನಗಳಿಂದ ಶಾಂತಿಯುತ ಮುಷ್ಕರ ನಡೆಸುತ್ತಿದ್ದೇವೆ. ಸರ್ಕಾರ ನಮ್ಮನ್ನು ಸ್ಪಂದಿಸದಿದ್ದರೆ ವಾಟರ್ ಮಾನ್ಯಗಳು ಕೂಡ ಮುಷ್ಕರದಲ್ಲಿ ಭಾಗವಹಿಸುವ ಮೂಲಕ ಮುಷ್ಕರ ಉಗ್ರರೂಪಕ್ಕೆ ಕೊಂಡೊಯ್ಯಲಾಗುವುದು ಎಂದು ತಿಳಿಸಿದರು.
ಔರಾದ ಪಟ್ಟಣದಲ್ಲಿ ಪಂಚಾಯತಲ್ಲಿ ನಾವು ಡ್ಯೂಟಿ ಮಾಡತ್ತಿ ಹಲವಾರು ದಿವಸಗಳನ್ನಾಯ್ತು. ನಮ್ಮ ಕಷ್ಟಗಳೆಲ್ಲ ತೀರಿಸ್ತಾರ ಅಂತೇಳಿ ನಾವು ಕನಸು ಮಾಡಿದೆವು. ನಾವು ಕನಸೆಲ್ಲ ಮಣ್ಣಿನ ಪಾಲಾಗ್ಲತ್ತಾವ ನಾವು. ಯಾಕಂದ್ರು ನಾವು ಯಾರು ಮಾಡದಂಥ ಕಷ್ಟಗಳು ನಮ್ಗೇನಂತಾರ, ಮಿನಿಸ್ಟರ್ ಆಗಲಿ, ಕರೋನಾ ವೈರಸ್ದಾಗಲಿ, ಇವರು ಆರೋಗ್ಯದಾಯಕರು ಅಂತ ಹೆಸರಿಟ್ರ. ಆರೋಗ್ಯದಾಯಕರಿಗೆ ಎಷ್ಟು ಅನಾಥ ಆಗ್ಲತ್ತ ಅಂತೇಳಿ ನಮ್ಮ ಜಿಲ್ಲೆದಾಗ, ನಮ್ಮ ರಾಜ್ಯದಲ್ಲಿ ನಮ್ಮ ಮಿನಿಸ್ಟರ್ ಇಲ್ಲಿ ನಮ್ಮ ಮಿನಿಸ್ಟ್ರು ನಮ್ಗೆ ಎಷ್ಟು ಕದರ್ ಮಾಡಲಾಗ್ಯಾರ ಅಂಬದು ನಮಗೆ ಬಹಳಷ್ಟು ನಮ್ಗೆ ಕಳ್ಕಳಗ್ಲತ್ತ ಜೀವ. ಯಾಕಂದ್ರೆ ಮನೆ ಮನೆಗೆ ಹೋಗಿ ನಾವು ಜಾಡು ಹೊಡಿಬೇಕು, ಮನೆ ಮನೆಗೆ ಹೋಗಿ ನಾವು ನೀರು ಕುಡಿಸ್ಬೇಕು, ಮನೆ ಮನೆಗೆ ಹೋಗಿ ನಾವು ಲೈಟ್ ಹಾಕಿಸ್ತಾನ ಊರೆಲ್ಲ ಕತ್ತಲಿರ್ತದೆ ಸರ್. ನಾವು ಲೈಟ್ ಬೆಳಕು ಆದ್ರೆ ನಮ್ಮ ಜೀವನದಾಗ ನಾವು ಸತ್ತರ ನಮ್ಗೆ ಬೆಳಕು ಆಗ್ಬೇಕಂತೇಳಿ ಒಂದು ಗೌರ್ಮೆಂಟ್ ಯೋಜನೆದಲ್ಲಿ ನಮಗೊಂದು ಒಳ್ಳೆ ದೇವ್ರನ್ನ ನಮ್ಗೆ ಏನಂತಂದ್ರೆ ಒಂದು ಒಳ್ಳೆ ಸಹಕಾರ ಮಾಡ್ರಿ ಅಂತೇಳಿ ನಮ್ಗೆ ಮಿನಿಸ್ಟರ್ ಅಂದ್ರೆ ನಮ್ಮ ಪಾಲಕ್ ನಮ್ಗೆ ದೇವ್ರೇ ಅಂತೇಳಿ ಅಂದೆ ನಾವು. ಇಲ್ಲಿ ನಮ್ಮ karnatakaದಾಗ ಒಬ್ರು ಮಿನಿಸ್ಟರ್ ಆಗ್ಬೇಕಾದ್ರೆ ಅವ್ರ ಇಚ್ಚಿಲ್ಲ ಅವರೇ ಆಗಿಲ್ಲ. ಇವತ್ತು ಅವ್ರು ನಮ್ಗೆ ಏನೇ ಮಾಡಿ ಅವ್ರ ಇಚ್ಚಿಲ್ಲ ಅವರೇ ಮಿನಿಸ್ಟರ್ ಆಗಿಲ್ಲ ಸರ್. ಯಾಕಂತಂದ್ರ ನಾವು ಎಲ್ಲರೂ ಕಲ್ತು ಮಾಡಿದ್ರೆ ಒಂದು ನಮ್ಮ ದೇಶಕ್ಕೆ ಸುದ್ದ ಆಯ್ತದ, ನಮ್ಮ ಜನರಿಗೆ ಸುದ್ದ ಆಯ್ತದ ಅಂತ ನಮ್ದು ಉದ್ದೇಶ ಇತ್ತು. ಇವತ್ತು ನಾವು ಇವೆಲ್ಲ ಮಾತಾಡೇ ಹಿಡ್ದು ಆದ್ರೆ ನಮ್ಗೇನದ ಇಡೀ 25 ವರ್ಷ ಆಯ್ತು ನಾವು ಈ ಪಟ್ಟಣ ಪಂಚಾಯತ್ದಾಗ ಕೆಲಸ ಮಾಡತ್ತೀವಿ. ನಮ್ಗೆಲ್ಲ ಒಂದಾಗದ ಒಂದು ಕಾರ್ಡುಗಳು. ಈಗ ನಮ್ಮ ಶಂಟ್ ಎಲ್ಲರೂ ಕೆಲ್ಸಕ್ಕೆ ಸೇರಿದೆವು. ನೀರ್ ಬಿಡೋರು 12 ಮಂದಿ ಹರನು 11 ಮಂದಿ ಹರನು ಅವ್ರದ್ದು ಈಗ ಇಲ್ಲ ಇಲ್ಲ ಅಂದ್ರ 60 ಏಜ್ ಆಗ್ಲತ್ತದ. ಅವ್ರ ಮಕ್ಕಳು ಅವ್ರ ಹೆಂಡ್ರಲ್ಲಿ ಹೋಗ್ಬೇಕು, ಅವ್ರ ಪರ್ಮಿಟ್ ಆಗಲ್ ಕಡೆಂದು ಅವ್ರ ಅನ್ನ ನೀರು ಏನಾಯ್ತದ. ಇವತ್ತು ಎಷ್ಟೋ ಮಂದಿ ನಂಬಲ್ಲಿ ಇಲ್ಲ ಅಂದ್ರ 9 ಮಂದಿ ಸತ್ತಿನ ಲಿಸ್ಟ್ ಅದ. ಅವ್ರ ಮಕ್ಕಳದ್ದು ಏನಾಗಬೇಕು? ಹಿಂಗೆಲ್ಲ ನಾವು ಏನ್ರ ಮಾತಾಡ್ದೇವು, ನಾವು ಕೇಳ್ದೇವು ಅಂದ್ರ ನೀವು ಹಿಂಗೆ ಕಾಡತ್ತೀರಿ ಅಂತೇಳಿ ಒತ್ತಡ ಮಾಡ್ತದೆ. ದಯವಿಟ್ಟು ಇದು ರೇಮ್ಖಾನ್ ಸಾಬ್ರಿಗೆ ಮಾತಾಡ್ತಿದ್ದೆ ನಾ. ಇದು ದಯವಿಟ್ಟು ರೇಮ್ಖಾನ್ ಸಾಬ್ರು ಎಲ್ಲಿದ್ರು ಬಿ ಅವ್ರು ಇರ್ತಕ್ಕಂಥ ತಣ್ಣನ ನೆಳ್ಳಾಗಿರ್ತಾರಲ್ಲ, ಈಗ ಅವ್ರ ಎದುರಿಗೆ ನಮ್ಮ ಜನರು ಕುಂತಾರಲ್ಲ, 3 ದಿವಸ ಆಯ್ತು ಮಾತಾಡಿ ನಾವು ಕೊಟ್ಟಂತ ಎಲ್ಲಾ ಒಂದು ಅವ್ರು ಕೊಟ್ಟು ಇದು ನಾವು ಮಾಡ್ತೇವೆ ಒಪ್ಕೋತೇವೆ ಅಂತೇಳಿ ನೆರವೇರಿಸ್ಬೇಕಂತೇಳಿ ಒಂದು ಮಾತು ಹೇಳಿ.
ಇಂದಿಗೆ ಮೂರನೇ ದಿನ ಮುಷ್ಕರನ್ನು ಮುಂದೂಡಲಾಗಿದೆ. ನಮ್ಮದು ಎಲ್ಲಪ್ಪ ಅಂದ್ರೆ ನಮ್ಮದು ಇವತ್ತೆಲ್ಲ ಬೆಂಗಳೂರಿನಲ್ಲಿ ಸಭೆ ಕರೆದಿದ್ದಾರೆ. ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೆ ಮಾತ್ರ ಕರೆದಿದ್ದಾರೆ. ರಾಜ್ಯದ ಪದಾಧಿಕಾರಿಗೆ ಅದಕ್ಕೋಸ್ಕರ ಕರೆದಿದ್ದಾರೆ ಅಂದರೆ ನಮ್ಮ ಬೇಡಿಕೆ ಈಡೇರಿಸೋಸ್ಕೋಸ್ಕರ ಕರೆದಿದ್ದಾರೆ. ಇವಾಗ ಅಲ್ಲಿ 10, 10:30ಗೆ ಮೀಟಿಂಗು ಸ್ಟಾರ್ಟ್ ಆಗೋದಿತ್ತು, ಪ್ರಾರಂಭ ಆಗಿರಬಹುದು ಅವರಲ್ಲಿ ನಾವು ಇಲ್ಲಿ. ಬಟ್ ಇವಾಗ ಮೇಲಿಂದ ಏನು ಬರ್ತದೆ ಮುಂದಿನ ಮುಂದೆ ವಿಚಾರ ಮುಂದೂಡ್ ಅವ್ರದ್ದು ನಮ್ಮ ರಾಜ್ಯಾಧ್ಯಕ್ಷರ ಪ್ರಕಾರ ಮುಂದುವರಿಸಲಾಗ್ತದೆ.
ಇದು
karnataka ರಾಜ್ಯ ಪೌರ ನೌಕರ ಸಂಘ ವತಿಯಿಂದ ನಾನು ತಾಲೂಕಾಧ್ಯಕ್ಷ, ಶಾಖಾಧ್ಯಕ್ಷ ಮೊಹಮ್ಮದ್ ಸಮಿ ಮಾತಾಡ್ತಿದ್ದು. ನಾವೆಲ್ಲರೂ ಇಲ್ಲಿ ಧರಣಿ ಸತ್ಯಾಗ್ರಹ ಕೂತೀವಿ. ಸುಮಾರು 2-3 ದಿನ ಹಿಂದೆ ಚಾಲೂ ಮಾಡಿದೆವು ಸತ್ಯಾಗ್ರಹ. ಯಾಕಂದ್ರೆ ನಮ್ಮ 19 ಡಿಮಾಂಡ್ಸ್ ಇದೆ. ಲೋಡರ್ಸ್ ಅವರು ಪರ್ಮನೆಂಟ್ ಮಾಡ್ಬೇಕು, ಔಟ್ಸೋರ್ಸ್ ಲೋಡರ್ಸ್, ಡ್ರೈವರ್ಸು ಮತ್ತು ವಾಟರ್ ಮ್ಯಾನ್ ಮತ್ತು ಜೂನಿಯರ್ ಇಂಜಿನಿಯರು, ಕಂಪ್ಯೂಟರ್ ಆಪರೇಟರ್ ಮತ್ತು ನಮ್ಮ ಸ್ಯಾಲರಿ ಡಿಮಾಂಡ್ ಇದೆ. ಅದ್ರ ಸಲುವಾಗಿ ನಾ ಎಲ್ಲರೂ ಕುಂತಿದೆ ಇಲ್ಲಿ.
ಇಲ್ಲ ಇಲ್ಲ ಜಿ, ಪಟ್ಟಣ ಪಂಚಾಯತಿ.
ನಮ್ಮ ಹತ್ರ ಟೋಟಲ್ 40 ಎಂಪ್ಲಾಯ್ ಇದೆ.
हाँ।
20 ಪರ್ಮನೆಂಟ್ ಇದೆ ಮತ್ತು 20 ಔಟ್ಸೋರ್ಸ್ ಇದೆ.
हौदा. हाँ, अब तुम्हारा क्या है बोलो।
हमारा डिमांड ये है कि हमारी डिमांड 19 डिमांड है, उसमें से हमको KJD देना गवर्नमेंट, फिर ज्योति
ಮುಂದುವರೆದರೆ ರಾಜ್ಯದ ಜನರು ಮುಂಬರುವ ದಿನಗಳಲ್ಲಿ ಔರಾದ ಪಟ್ಟಣದಲ್ಲಿನ ಸ್ಥಿತಿ ರಾಜ್ಯದಾದ್ಯಂತ ನಿರ್ಮಾಣವಾಗಿ ರಾಜ್ಯದ ಜನತೆ ಸಾಂಕ್ರಾಮಿಕ ರೋಗಗಳಿಗೆ ಬಲಿಯಾಗುವ ಸಾಧ್ಯತೆ ಹೆಚ್ಚು. ಕೂಡಲೇ ಪೌರಾಡಳಿತ ಸಚಿವರು ಹಾಗೂ ಮುಖ್ಯಮಂತ್ರಿ ಪೌರ ಕಾರ್ಮಿಕರ ಬೇಡಿಕೆಗಳಿಗೆ ಸ್ಪಂದಿಸಿದ ಕೂಡಲೇ ಮುಷ್ಕರ ನಿಲ್ಲಿಸಿ ರಾಜ್ಯದ ಜನರನ್ನು ಕಾಪಾಡುತ್ತಾರೋ ಅಥವಾ ಇಲ್ಲವೋ ಕಾದು ನೋಡಬೇಕು. ಈ ಸಂದರ್ಭದಲ್ಲಿ karnataka ರಾಜ್ಯ ಪೌರನೌಕರ ಸಂಘದ ತಾಲೂಕು ಅಧ್ಯಕ್ಷ ಮೊಹಮ್ಮದ್ ಸಮಿ, ಉಪಾಧ್ಯಕ್ಷ ತಿಪ್ಪಣ್ಣ, ಕಾರ್ಯದರ್ಶಿ ಮಾರುತಿ, ಕಾನೂನು ಸಲಹೆಗಾರರು ಅನುರಾಜ್ ಮುಂಗೆ, ಖಜಾಂಚಿ ಜಮೀರ್, ಧನರಾಜ್, ಸಾಜಿದ್, ರೋಹಿದಾಸ್, ಸಂತೋಷ್, ಮಲ್ಲಿಕಾರ್ಜುನ್, ಶಿವಮ್ಮ, ಪ್ರಭಾವತಿ, ಜಾನಾಬಾಯಿ ಮತ್ತು ಇತರರು ಇದ್ದರು.
हम सब एक हैं, हम सब। बोलो भारत माता की।